ಏನು ಇವತ್ತು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ರಾಮನಗರದ ಒಂದು ಜಿಲ್ಲಾ ಒಂದು ಕಮಿಟಿ ಕರೆದಿದ್ವಿ. ಈ ಕಮಿಟಿನಲ್ಲಿ ಏನಾಗಿದೆ ಅಂತ ಅಂದರೆ, ಕೆಲವ್ರಿಗೆ ಶಿವಕುಮಾರ್ ಅಧ್ಯಕ್ಷರೋ ಅಲ್ವೋ ಅಂತೇಳಿ ಒಂದು ಗುಲ್ಲೆಬ್ಬಿಸಿ ನಮ್ಮ ನಂಜಪ್ಪನವರು, ರಾಜ್ಯಾಧ್ಯಕ್ಷರಾದ ನಂಜಪ್ಪನವರು ಎರಡು ಸಂಘ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಂಡು ಹೋಗಿದ್ದಾರೆ. ಒಂದು ಏನಪ್ಪ ಅಂತ ಅಂದರೆ, ಈ ಹಿಂದೆ ನಾವು ಸ್ಪರ್ಧೆ ಮಾಡಲಿಕ್ಕೆ, ಅಂದರೆ ರಾಜ್ಯ ಸಂಘಕ್ಕೆ ಡೈರೆಕ್ಟ್ರಾಗಿ ಸ್ಪರ್ಧೆ ಮಾಡಲಿಕ್ಕೆ ಬೆಂಗಳೂರಿಗೆ ಹೋದಾಗ ಅಲ್ಲಿ 2 ದಿವಸ ಕುಂಡ್ರಿಸಿ ನಮ್ಮನ್ನು, 2 ದಿವಸ ಆದಮೇಲೆ ನನ್ನ ಕಾರ್ಡನ್ನು ಒಂದು ವಜಾ ಮಾಡಿ, ಮತ್ತೆ ಅದೇ ಮಾರನೇ ದಿನಕ್ಕೆ ಅಧ್ಯಕ್ಷರು ವೀರಭದ್ರಯ್ಯನವರ ಒಂದು ಕಾರ್ಡ್ ತೊಗೊಂಡೋದಾಗ ಇದೇ ಮಂಟೇದಯ್ಯ ಮತ್ತು ನಮ್ಮ ಪುಟ್ಟಸ್ವಾಮಿ, ಕಾರ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಮತ್ತು ಮಂಟೇದಯ್ಯನವರು ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಮಿಂಗಲ್ಲಾಗಿ, ನಿಮಗೆ ಯಾವುದೋ ಒಂದು ಕಾರ್ಯಾಧ್ಯಕ್ಷರ ಹುದ್ದೆ ಕೊಡ್ತೀನಿ, ನೀವು ಇಲ್ಲಿ ಬರಬೇಡಿ ಅಂತ ಹೇಳೋದಕ್ಕೆ ಎರಡನೇ ದಿನ ಅವರು ಬರಲಿಲ್ಲ. ಮೂರನೇ ದಿನಕ್ಕೆ ನಾವು ಹೋದಾಗ ನಾವು ಈಗಾಗಲೇ 5 ಲಕ್ಷ ರೂಪಾಯಿಗಳನ್ನ ಪಡ್ಕೊಂಡು ನಾವು ತುಮಕೂರಿಗೆ ಪೋಸ್ಟ್ ಕೊಟ್ಬಿಟ್ಟಿದ್ದೀವಿ, ನೀವು ಮತ್ತೊಂದು ಸರಿ ನಿಮಗೆ ಕೊಡ್ತೀವಿ, ನೀವು ಇದು ಮಾಡ್ಕೊಂಬೇಡಿ ಅಂಥೇಳಿ ನಮ್ಮನ್ನ ನೈಸ್ ಮಾಡಿ ಕಳಿಸಿ ಈ ಒಂದು ಸಭೆಗೆ ನಮ್ಮನ್ನ ಅಲ್ಲಿ ಹೋಗಿರ್ತಕ್ಕಂಥ ಸಭೆಗೆ ಅವಮಾನ ಮಾಡಿ ನಮ್ಮನ್ನ ಕಳಿಸಿದ್ರು. ನಿಮ್ಮ ಸಂಘ ಸತ್ತೋಗಿದೆ ರಾಮನಗರದಲ್ಲಿ, ನೀವು ಏನು ಮಡಗಿದ್ದೀರಾ 15 ವರ್ಷದಿಂದ, ಸತ್ತೋಗಿರೋ ಸಂಘದಲ್ಲಿ ಬಂದು ನೀವು ಸೀಟ್ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಅದು ತುಂಬ ನೋವಾಗಿತ್ತು ನನಗೆ. ನಾನು 15 ವರ್ಷದಿಂದ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ. ಆ ನೋವು ತಡೀಲಾರದೆ ಬಂದು ನಾವು ಇಲ್ಲಿ ರಾಮನಗರದಲ್ಲಿ ಒಂದು ಅಧ್ಯಕ್ಷ ರಂಗಸ್ವಾಮಿಯವರ ಒಂದು ಅನಾರೋಗ್ಯದ ನಿಮಿತ್ತ ಅವ್ರ ಪರವಾಗಿ ಹಂಗಾಮಿ ಅಧ್ಯಕ್ಷರನ್ನಾಗಿ ಮಾಗಡಿ ಶಿವಕುಮಾರ್ ಅವ್ರನ್ನ ಕರ್ಕೊಂಬಂದು ನೇಮಕ ಮಾಡಿ ಈ ಸಂಘಕ್ಕೆ ಜೀವ ಮಾಡಬೇಕು ಅಂಥೇಳಿ ಹೋರಾಟ ಮಾಡ್ತಾ ಮೊನ್ನೆವರೆಗೂ ಯಾವುದೇ ಒಂದು ಇದನ್ನು ಕೊಡದೆ, ಕ್ಲೂ ಕೊಡದೆ 2023ರಲ್ಲೇ ಕೂಡ ರಿಜಿಸ್ಟ್ರೇಷನ್ ಮಾಡಿಸಿದೆ. ಆದರೂ ಕೂಡ ಪ್ರತಿಯೊಬ್ಬರೂ ಕೂಡ ನಾನು ಕೇಳಿದ್ದೆ, ಅವರು ನನಗೆ ಬೇಡ ನನಗೆ ಬೇಡ ಅಂತ ಹೇಳ್ತಾ ಇದ್ದರು. ಆದರೂ ಕೂಡ ಕಾದೆ ಮೊನ್ನೆವರೆಗೂ. ಮೊನ್ನೆ ರಾಜ್ಯಾಧ್ಯಕ್ಷರು ಸಂಘ ಸತ್ತೋಗದೆ ನೀವು ಹೊಸ ಅಧ್ಯಕ್ಷನ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟ ಬೆನ್ನಲ್ಲಿ ನನಗೆ ನೋವಾಯಿತು. ಅಂದರೆ ನನಗೆ ತಿಳಿಸ್ತೇನೆ ಅವರು ಬಂದು ಈ ರೀತಿ ಮಾಡಿದ್ದು ನಮಗೆ, ನಾವು ಅದೇನು ಅವ್ರಿಗೆ ಇದು ಮಾಡಿದ್ರು ಗೊತ್ತಿಲ್ಲ, ಆ ದ್ವೇಷನ ನಮ್ಮ ಮೇಲೆ ತೀರಿಸ್ಕೊಂಡ್ರು. ಈ ರಾಮನಗರದಲ್ಲಿ ಎರಡು ಸಂಘ ಓಪನ್ ಆಗಬೇಕು ಮತ್ತು ಎರಡು ಮಾಡಬೇಕು ಅನ್ನೋ ಅವ್ರ ಉದ್ದೇಶ ಇತ್ತೋ ಏನೋ ಗೊತ್ತಿಲ್ಲ, ಆ ಉದ್ದೇಶನ ಅವರು ನೆರವೇರಿಸ್ಕೊಂಡಿದ್ದಾರೆ. ಆದರೂ ಕೂಡ ಒಂದು ಸಂಘದ ರಿಜಿಸ್ಟ್ರೇಷನ್ ಅನ್ನೋದು ಕಾನೂನುಬದ್ಧವಾಗಿರಬೇಕು. ಈ ಕಾನೂನುಬದ್ಧವಾಗಿ ನಾವು ರಿಜಿಸ್ಟ್ರೇಷನ್ ಮಾಡಿ ಸತ್ತಿರೋ ಸಂಘನ ರಿನ್ಯೂವಲ್ ಮಾಡಿಸಿ ಮತ್ತೆ ಜೀವಂತವಾಗಿ ಇಟ್ಟಿದ್ದೀನಿ. ಇದೇ ರಾಜ್ಯಾಧ್ಯಕ್ಷರು ಜೀವಂತವಾದ ಒಂದು ಈ ಸಂಘನ ನಮ್ಮ ಏನು ರಾಜ್ಯ ಸಂಘಕ್ಕೆ ವಿಲೀನ ಮಾಡಿಕೊಡ್ಬೇಕೋ ಅದನ್ನು ನೋಡಬೇಕು. ಸತ್ತೋಗಿರೋ ಸಂಘನ ಯಾಗಪ್ಪ ಇವರು ಜೀವಂತ ಮಾಡ್ಕೊಂಬಂದರು ಅಂಥೇಳಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಗೊತ್ತಾಗಬೇಕು. ದಯಮಾಡಿ ಜನಾಂಗನ ಒಡೆಯೋ ಕೆಲಸ.
ಸರ್, ಹಂಗಾರೆ ಆ ಸ್ಥಾನವನ್ನು ದುಡ್ಡು ಮಾರಾಟ ಮಾಡ್ತಾ ಇದಾರಂತ ನಿಮ್ಮ ಆರೋಪ.
ಸರ್, ಇದನ್ನು ಡೈರೆಕ್ಟಾಗಿ ಹೇಳಿದ್ರು. ಹೋದ ಎಲೆಕ್ಷನ್ನಲ್ಲಿ ನಾವು ಮತ್ತೆ ತುಮಕೂರವ್ರ ಹತ್ರ 5 ಲಕ್ಷ ರೂಪಾಯಿ ದುಡ್ಡು ಪಡ್ಕೊಂಡಿದ್ದೀವಪ್ಪ, ಈ ಸರಿ ಆಗಲ್ಲ. ಆಮೇಲೆ ನೀನೇನಾದ್ರು ಫೈಟ್ ಮಾಡ್ತೀನಿ ಅಂತೇಳಿ ನೀನೇನಾದರೂ ಸ್ವಲ್ಪ ಇದು ಮಾಡಿದ್ರೆ ನಮಗೆ 42 ಲಕ್ಷ ರೂಪಾಯಿ ನಮಗೆ ಖರ್ಚಾಗುತ್ತೆ. ಈ ಖರ್ಚು ಆಗಬೇಕು ಅಂದರೆ ನಿನ್ನಿಷ್ಟ, ನೀನು ಸ್ಪರ್ಧೆ ಮಾಡು ಅಂತೇಳಿ ನಮಗೆ ಹೇಳಿದ್ರು. ಆಗ ನಾವು ಒಂದು ಜನಾಂಗದ ದೃಷ್ಟಿಯಿಂದ, ಅಧ್ಯಕ್ಷರ ದೃಷ್ಟಿಯಿಂದಲ್ಲ, ಜನಾಂಗದ ದೃಷ್ಟಿಯಿಂದ ನಾವು ಈ ಒಂದು ಖರ್ಚು ಮಾಡಿ ನಮ್ಮ ಹಣನ ನಾವೇ ಖರ್ಚು ಮಾಡೋದು ಬೇಡ ಆಯಿತು ಅಂಥೇಳಿ ನಾವು ವಾಪಸ್ ಬಂದ್ವಿ. ಇದಕ್ಕೆ ವಾಪಸ್ ಬಂದಂಥ ಸಮಯದಲ್ಲಿ ಇದೇ ತಾಲೂಕು ಅಧ್ಯಕ್ಷರಾದಂಥ ವೀರಭದ್ರಯ್ಯನವ್ರಿಗೂ ಗೊತ್ತು. ವೀರಭದ್ರಯ್ಯನವ್ರಿಗೂ ಸಂಘ ಸತ್ತೋಗಿದೆ ಅಂತೇಳಿ ಅವರು ಅಷ್ಟು ಹೇಳ್ಕೊಂಡಾಗ, ಏ ಎಲ್ಲಿ ಸತ್ತೋಗಿದೆ ನಡಿ ನಾವು ಮಾಡೋಣ ಅಂತೇಳಿ ಅಲ್ಲಿಂದ ಕರ್ಕೊಂಬಂದರು. ಮೊನ್ನೆ ಮೊನ್ನೆ ಯಾವುದೋ ಒಂದು ಎಲೆಕ್ಷನ್ ವಿಚಾರದಲ್ಲಿ ಶಿವಕುಮಾರ್ ಅವರು ಎಲೆಕ್ಷನ್ಗೆ ನಿಂತ್ಕೊಂಡಾಗ ಒಂದು ಸಣ್ಣ ಬೆಂಕಿ ಕಿಡಿಯಿಂದ ಅವ್ರನ್ನ ದ್ವೇಷಿಸ್ತಾ ಈ ಏರಿಯಾಗಳಲ್ಲಿ ಈಗ ಯಾವ ರೀತಿ ಇದೆ ಅಂತ ಅಂದರೆ, ಇಲ್ಲಿ ರಾಮನಗರ ಈ ಚನ್ನಪಟ್ಟಣದಲ್ಲಿ ಒಂದು ಕ್ಷೇಮಾಭಿವೃದ್ಧಿ ಸಂಘ ಅಂತೇಳಿ ಮಾಡ್ಕೊಂಡಿದ್ದಾರೆ ರಾಘವೇಂದ್ರ ಅವರು. ಈ ಕ್ಷೇಮಾಭಿವೃದ್ಧಿ ಸಂಘಕ್ಕೂ ಮತ್ತು ರಾಜ್ಯ ಮಡಿವಾಳ ಸಂಘಕ್ಕಾಗಲಿ ರಾಮನಗರ ಜಿಲ್ಲಾ ಸಂಘಕ್ಕಾಗಲಿ ಯಾವುದೇ ಒಂದು ಲಿಂಕ್ ಇಲ್ಲ. ಈ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳ್ಕೊಂಡು ಅವರು ಹೇಳಿಕೆ ಕೊಡೋದ್ರ ಮೂಲಕ ಇವರ ಅಧ್ಯಕ್ಷರಲ್ಲ ಅಂತೇಳಿ, ಆ ಕ್ಷೇಮಾಭಿವೃದ್ಧಿ ಸಂಘಕ್ಕೂ ರಾಜ್ಯ ಮಡಿವಾಳ ಸಂಘಕ್ಕೂ ಯಾವುದೇ ಒಂದು ನಿಬಂಧನೆ ಇಲ್ಲ. ರಾಜ್ಯ ಸಂಘದ ಬೈಲನೆ ಬೇರೆ, ಕ್ಷೇಮಾಭಿವೃದ್ಧಿ ಸಂಘದ ಬೈಲನೆ ಬೇರೆ. ಈ ರೀತಿಲಿ ಒಂದು ಎತ್ತುಕಟ್ಟಿ ನಂಜಪ್ಪ ಅವರೇ ಆಗಿರ್ಬೋದು ಅಥವಾ ಇವರೇ ಆಗಿರ್ಬೋದು ಹೇಳ್ಬೋದಾಗಿತ್ತು ಅವರು, ನೀವು ಕ್ಷೇಮಾಭಿವೃದ್ಧಿ ಸಂಘದವರು, ನೀವು ಯಾಕೆ ಈ ರೀತಿ ಹೇಳಿಕೆ ಕೊಡ್ತೀರಾ, ನೀವು ರೆಕಾರ್ಡ್ ನೋಡಿದ್ದೀರಾ, ರಿಜಿಸ್ಟ್ರೇಷನ್ ಸಂಘನ ನೀವು ಕಾಪಾಡ್ಕೊಂಡಿದ್ದೀರಾ, ಅವ್ರು ಬಂದವರೇ ಅಂತ ಹೇಳ್ಬೋದಾಯಿತು. ಇಲ್ಲ ಅಂದರೆ ಕೇಳ್ಬೋದಾಗಿತ್ತು, ನೀವು ರಿಜಿಸ್ಟ್ರೇಷನ್ ಮಾಡಿ ಬೈಲ ಕೊಡಿ ಅಂತ ಕೇಳ್ಬೋದಾಗಿತ್ತು. ಏನೂ ಹೇಳ್ದೇನೆ ವಿಷಯ. ನನ್ನ ಒಂದು ಅನಿಸಿಕೆ ಏನು ಅಂದರೆ, ಶ್ರೀಯುತ ನಂಜಪ್ಪನವ್ರಿಗೆ ನಾವು ರಿಜಿಸ್ಟ್ರೇಷನ್ ಮಾಡಿರುವಂಥದ್ದು, ರಿನ್ಯೂವಲ್ ಮಾಡಿರುವಂಥದ್ದು ಅವರಿಗೆ ಗೊತ್ತಿಲ್ಲ ಅಂಥೇಳಿ ಈ ರೀತಿ ಹೇಳಿಕೆ ಕೊಟ್ಟಿರ್ತಾರೆ ಅಂಥೇಳಿ ನನ್ನ ಭಾವನೆ. ಆದರೆ ಇವತ್ತು ಸಂಘದ ಯಾಕೆ ಮುಚ್ಚಿಟ್ಟಿದ್ದೆ ಅಂದರೆ, ಇಲ್ಲಿವರೆಗೂ ಏನೋ ಬಂದು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಣ ಅಂಥೇಳಿ ಆ ಸಂಘನ 73ರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ರು ಕೂಡ ಮುಚ್ಚಿಟ್ಟಿದ್ದೆ. ಆದರೂ ಅವರು ನಮ್ಮನ್ನು ಪರಿಗಣನೆಗೆ ತಗೊಳ್ಳದೆ ಮಾಡಿದ್ದಾರೆ, ನಮಗೆ ಸಂತೋಷ. ಆದರೆ ಈ ರಾಘವೇಂದ್ರ ಅವರು ಮೊನ್ನೆ ಇತ್ತೀಚೆಗೆ ಮೊನ್ನೆ ಒಂದೆರಡು ವರ್ಷದಿಂದ ಈಚೆಗೇನೋ ಅಧ್ಯಕ್ಷರಾಗಿ ಇರ್ಬೋದು ಚನ್ನಪಟ್ಟಣದಲ್ಲಿ.
ಚನ್ನಪಟ್ಟಣದಲ್ಲಿ ಇರೋದ್ರಿಂದ ಈ ಜಿಲ್ಲಾ ಸಂಘದ ವೈಖರಿ ಏನು ಮತ್ತು ಕಾರ್ಯಕ್ರಮ ಏನು ಅಂತ ಅವ್ರಿಗೆ ಗೊತ್ತಿಲ್ಲ. ಮತ್ತು ಇದೇ ಚನ್ನಪಟ್ಟಣಕ್ಕೆ ಹತ್ತಾರು ಬಾರಿ ಹೋಗಿದ್ದೀವಿ ಅವ್ರ ಅಂಗಡಿಗಳ ಹತ್ರ. ಚನ್ನಪಟ್ಟಣದ ಜನಾಂಗಕ್ಕೆ ಬೇಕಾದ್ರೆ ಸಾಕ್ಷಿಗೆ ಬೇಕಾದ್ರೆ ಕೊಡ್ತೀವಿ. ಹೋದರೆ ಅಯ್ಯೋ ನಿಮ್ಮ ಜಿಲ್ಲಾ ಸಂಘಕ್ಕೂ ನಮಗೂ ಲೆಕ್ಕ ಇಲ್ಲ, ನೀವು ಮಾಡ್ಕೊಳ್ಳಿ ನೀವು ಜಿಲ್ಲೆಯಲ್ಲಿ, ನಾವು ತಾಲೂಕ್ನವರು ಅಂತೇಳಿ ಉತ್ತರ ಕೊಟ್ಟರೆ ಹೊರತು ಮುಂದೆ ಯಾರೂ ಬರಲಿಲ್ಲ. ಇವತ್ತು ನಮ್ಮ ಒಂದು ಸಂಘಕ್ಕೆ ಒಂದು ಬೆನ್ನೆಲುಬಾಗಿ ನಮ್ಮ ಅನಿಲ್ ಕುಮಾರ್ ಅವರು ಅಧ್ಯಕ್ಷರಾಗಿ ಚನ್ನಪಟ್ಟಣ ಉಪಘಟಕದ ಅಧ್ಯಕ್ಷರಾಗಿ ಬಂದಿದ್ದಾರೆ, ಗೌರವಾಧ್ಯಕ್ಷರಾಗಿ ಪುಟ್ಟಸ್ವಾಮಿ ಅವರು ಬಂದಿದ್ದಾರೆ. ಮತ್ತು ಇನ್ನು ಮುಂದೆ ವಿ ಜಯದೇವ್ ಜಿಲ್ಲಾ ಮಡಿವಾಳ ಮಾಚಿದೇವರ ಸಂಘದ ಪ್ರಧಾನ ಕಾರ್ಯದರ್ಶಿ.